ಬೆಳಗಾವಿ ಜಿಲ್ಲೆ ಚೆನ್ನಮ್ಮ ಕಿತ್ತೂರು ಕ್ಷೇತ್ರದ ಪ್ರಮುಖ ಪಟ್ಟಣ ಕಿತ್ತೂರು ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಬದ್ಧವಾಗಿದೆ ಎಂದು ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಇಂದು ಕಿತ್ತೂರು ಪಟ್ಟಣದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಿತ್ತೂರು ಪಟ್ಟಣದ ಕೆರೆ ದಂಡೆಯಲ್ಲಿ ಅರಣ್ಯ ಇಲಾಖೆ ಸಹಯೋಗದಲ್ಲಿ ಟೀ ಪಾರ್ಕ್, ಕಿತ್ತೂರು ಪಟ್ಟಣದ ಪ್ರಮುಖ ರಸ್ತೆ ಅಗಲೀಕರಣ ಮಾಡಿ ಅಭಿವೃದ್ಧಿಪಡಿಸಿ ಎರಡು ಬೀದಿಗಳಿಗೆ ಚರಂಡಿ ನಿರ್ಮಾಣ ಮಾಡುವುದು ಹಾಗೂ ಶಾಸಕರ ಕಚೇರಿ ಉದ್ಘಾಟನೆ ಹೀಗೆ ಹಲವು ಕಾಮಗಾರಿಗಳಿಗೆ ಚಾಲನೆ ಕೊಟ್ಟು ಸಚಿವ ಸತೀಶ್ ಜಾರಕಿಹೊಳಿ.
ಮೊದಲನೇ ಸಲ ಶಾಸಕರಾಗೋದು ಬಹಳ ಸುಲಭ, ಬಹಳ ಮಂದಿ ಗೊತ್ತಿಲ್ಲ. ಯಾಕಂದ್ರೆ ಆ ಕಡೆ ಅವ್ನು ಬೇಡ ಈ ಕಡೆ ಹಾಕಿರ್ತಾರ ಅವ್ರು. ಮೊದಲನೇ ಸಲ ಶಾಸಕ ಆಗೋದು ಬಹಳ ಅಂದ್ರೆ ಬಹಳ ಸುಲಭ. ನೀವು ತಿಳಿದಿರ್ಬೇಕು, ನಾವು ಹಂಗ್ ಗೆಲ್ಲಿಸ್ತೀವಿ ಹಿಂಗ್ ಗೆಲ್ತೀವಿ ಅಂತ ಇಲ್ಲ. ಅವ್ನು ಬೇಡ ಇರ್ತಾನೆ, ಇವ್ನು ಗೆಲ್ಸಿರಿ ಅಷ್ಟೇ. ಈಗ ಎರಡನೇ ಸಲ ಹಾಕೋದು ಬಾಬಾ ಸಾಹೇಬ್ ಅಂತ ಹಾಕೋದು. ಈಗ ನಿಮ್ ಕಾರ್ಯಕರ್ತರು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು. ಇಲ್ಲ ನಾವು ಮೊದಲೇ ಗೆದ್ದೀವಿ ಅದೆಲ್ಲ ತಪ್ಪು ಕಲ್ಪನೆ. ಎರಡನೇ ಸಾರಿ, ಮೂರನೇ ಸಾರಿ, ನಾಲ್ಕನೇ ಸಾರಿನೇ ಅದೇ ನಿಜವಾದ ಕುಸ್ತಿ. ಮೊದಲೇದೆಲ್ಲ ಬಾಳೆಕಾಯಿ ಕುಸ್ತಿ, ಅದೆಲ್ಲ ಅದ್ರಲ್ಲಿ ಪ್ರಶ್ನೆ ಇಲ್ಲ. ಎರಡನೇ ಕುಸ್ತಿಗೆ ನೀವೆಲ್ಲ ತಯಾರಿ ಆಗ್ಬೇಕು. ಇನ್ನು 4 ವರ್ಷ ಇದ್ರೆ ಈಗಿನ ದಿನ ನಿಮ್ಮ ಸಮಸ್ಯೆಗಳನ್ನ, ಪರಿಹಾರಗಳನ್ನ, ಕೆಲಸಗಳನ್ನ, ಜನರ ವಿಶ್ವಾಸಗಳನ್ನ ಗಳಿಸುವಂತ ಪ್ರಯತ್ನ ಶಾಸಕರು ಮಾಡಬೇಕು. ಮತ್ತು ಅವ್ರ ಜೋಡಿ ಇರೋಂಥ ನೀವು ಬಹಳ ಮುಖ್ಯ. ಬಹಳಷ್ಟು ಸಾರಿ ನಿಮ್ಮಿಂದನೇ ಬಿದ್ದಂತ MLAಗಳು ನೋಡಿದ್ವಿ ನಾವು. MLA ಗೊತ್ತಿಲ್ಲ, ಮಂತ್ರಿ ಗೊತ್ತಿಲ್ಲ, ಏನಾರ ಅನಾಹುತ ಆಗಿರ್ತಾವ ಅಂತ ಕೂಡ ಆಗಿರ್ತಾವ. ಅದ್ ಎಲೆಕ್ಷನ್ ಆದ್ಮ್ಯಾಗ ಗೊತ್ತಾಯ್ತು, ಇಲ್ರಿ ನಿಮ್ PA ಹಿಂಗ್ ಮಾಡಿದ್ದ, ಅದಕ್ಕೆ ನಾವು ವಿರೋಧ ಮಾಡಿದ್ವಿ, ನಿಮ್ ಶಾಸಕರ ಕೈಯಾಗ ನಿಮ್ಮ ಫೋನ್ ಎತ್ತಿಲ್ಲ, ಅದಕ್ಕೆ ನಾವು ವಿರೋಧ ಮಾಡಿದ್ವಿ ಅಂತ ಅವಾಗ ಸ್ಟಾರ್ಟ್ ಮಾಡ್ದ. ಸೋಲಿಸಿದಾಗ ಸ್ಟಾರ್ಟ್ ಮಾಡ್ತಾರ, ಮೊದಲು ಹೇಳೋದಿಲ್ಲ ಅವ್ರು. ಏನಪ್ಪಾ ನಮ್ಮ ಇದು ವಿರೋಧ ಮಾಡಿದಂದ್ರ, ಇಲ್ರಿ ನಿಮ್ PA ನಮ್ಗೆ ಹಿಂಗ ಟ್ರಾನ್ಸ್ಫರ್ ಮಾಡ್ತೇನೆ ಅಂತ ಮಾಡಿಲ್ಲ, ಅಂಗನವಾಡಿಗೆ ನೌಕರಿ ಹಸ್ತ ಮಾಡಿಲ್ಲ, ಇವೆಲ್ಲ ಅವಾಗ ಹೊರಗೆ ಬರ್ತಾವ. ಬರೋಕ್ಕಿಂತ ಮುಂಚೆನೆ ಇವೆಲ್ಲ ರಿಪೇರಿ ಆಗ್ಬೇಕು. ಅದಕ್ಕೆ ನಮ್ಮ ಆಸೆ, ಹೇಳೋ ಆಸೆ ಅಂದ್ರೆ ಎರಡನೇ ಸಾರಿ ಶಾಸಕರಾಗ್ಬೇಕನ್ನೋದು ನಿಮ್ಗೆಲ್ಲ ನನ್ನ ಅನುಭವ ನಿಮ್ಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ಜನರು ಎಲ್ಲಿವರೆಗೆ ಇರ್ತಾರೆ ಅದ್ರ ಜೊತೆ ಅಲ್ಲಿವರೆಗೆ ನಮ್ಗೆ ಯಾರು ಕೂಡ ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಜನರು ಬಹಳ ರಾಜಕೀಯದಲ್ಲಿ ಮುಖ್ಯ, ಅದ್ರ ಜೊತೆಗೆ ಸಮಾಜ ಸೇವೆ ಕೂಡ ಬಹಳ ಮುಖ್ಯ. ರಾಜಕೀಯ ಜೊತೆಗೆ ಸಮಾಜ ಸೇವೆ ಮತ್ತು ಸರ್ಕಾರದ ಅನುದಾನವನ್ನ ನಮ್ಮ ಭಾಗಕ್ಕೆ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. 100ಕ್ಕೆ 100ರಷ್ಟು ಅವರಿಗೆ ನಮ್ಮ ಸಂಪೂರ್ಣವಾದ ಬೆಂಬಲ ಇದೆ ಅನ್ನೋ ಮಾತನ್ನು ಹೇಳ್ತಾ, ಇನ್ನು ಹೆಚ್ಚು ಕೆಲಸ ಯಾರಿಗೆ ಅಪ್ರೋಚ್ ಆಗ್ಬೇಕು, ಯಾವ ರೀತಿ ಅಪ್ರೋಚ್ ಆಗ್ಬೇಕು, ಗೌರ್ಮೆಂಟ್ ಯಾವ ರೀತಿ ಕೆಲಸ ಮಾಡೋದು ತಿಳ್ಕೊಳ್ಳಿಕ್ಕೆ ಕೆಲವ್ರಿಗೆ 6 ತಿಂಗಳು ಬೇಕಾಗುತ್ತೆ, ಕೆಲವ್ರಿಗೆ ವರ್ಷ ಬೇಕಾಗುತ್ತೆ, ಕೆಲವ್ರಿಗೆ ಗೊತ್ತೂ ಆಗಲ್ಲ ಅವ್ರು ಕೊನೆಯವರೆಗೆ. ಹಂಗ್ ಗೊತ್ತ ಸಿಸ್ಟಮ್ ಅದು. ಕೊನೆಯವ್ರಿಗೆ ಗೊತ್ತಾಗಲ್ಲ ಅವ್ರು, ನಾ ಏನೋ ಮಾಡ್ಲತ್ತಿಲ್ಲೇ ಊರಾಗ ಸುತ್ತಾಕ್ತಿರ್ತಾರ ಅವ್ರು.
ನಿಮ್ಮಲ್ಲಿ ಕೆಪಾಸಿಟಿ ಇದೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಬಾಬಾ ಸಾಹೇಬ್ ಅವರು ಬೇಗ ಎಲ್ಲರ ಜೋಡಿ ಮಂತ್ರಿಗಳನ್ನು ಬಹಳ ಹತ್ತಿರದಿಂದ ಹೋಗಿ ಅವ್ರ ಜೋಡಿ ಬೆರೆತು ಅವರನ್ನ ಕೆಲಸ ತರುವಲ್ಲಿ ಅವ್ರು ಬಹಳಷ್ಟು ಇಲಾಖೆಯಲ್ಲಿ ಯಶಸ್ವಿ ಆಗಿದ್ದಾರೆ. ನಾವು ಎಷ್ಟು ಜನನ ಮಂತ್ರಿಗಳಿಗೆ ಅಧಿಕಾರಿಗಳಿಗೆ ಹತ್ರ ಹೋಗ್ತೀವಿ ಅಷ್ಟು ಕೆಲಸ ತರಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನ 6 ತಿಂಗಳಲ್ಲಿ ಮಾಡಿದಾರೆ ಅವರು. ಸೊ ಬಹಳ ಬೇಗ ನಿಮ್ಮ ಕಿತ್ತೂರು ಕೆಲಸದಲ್ಲಿ ಪಿಕಪ್ ಆಗಿದೆ. ಸೊ ಈಗಾಗಲೇ ಹೇಳಿದ್ರು ಅವರು, ಕಿತ್ತೂರಿಗೆ ಸೀಮಿತವಾಗಿ ನಾನು ಏನೇನು ಮಾಡಿದ್ದೀನಿ, ಮುಂದೆ ಏನು ಮಾಡ್ತಾರೆ ಅಂತ ಕೂಡ ಹೇಳಿದ್ದಾರೆ. ನಾನು ಬಹುಶಃ ಕಿತ್ತೂರು ಉತ್ಸವದಲ್ಲಿ ಹೇಳಿರ್ಬೋದು, ಬಂದಿದ್ದೆ. ಪ್ರತಿ ವರ್ಷ ನಿಮ್ಮ ಕಿತ್ತೂರು ಇರ್ಬೋದು, ಕಿತ್ತೂರು ಕೋಟೆಗೆ ಸಂಬಂಧಪಟ್ಟಂತೆ ಪ್ರತಿ ವರ್ಷ 5 ಕೋಟಿ ರೂಪಾಯಿಯನ್ನ ಕೊಡ್ತೀವಿ 5 ವರ್ಷ ಅಂತ ಹೇಳಿದ್ದೀವಿ. ಸೊ ಈಗ ಅವ್ರು ಹೇಳಿದಾರ, 1.5 ಕೋಟಿ ರೂಪಾಯಿ ಜಾಸ್ತಿ ನಾವು ಹೇಳಿಕ್ಕಿಂತನೂ ಜಾಸ್ತಿಯನ್ನ ಕೊಟ್ಟಿದ್ದೀವಿ, 2.5 ಕೋಟಿ ಜಾಸ್ತಿ ಕೊಟ್ಟಿದ್ದೀವಿ. ಇದನ್ನು ಬಿಟ್ಟು ಇನ್ನೂ ಬಹುಶಃ ನೇಗಿನಾಳದಲ್ಲಿ ಒಂದ್ 2-3 ರಸ್ತೆ ತೋದಿರ್ಬೇಕು, ಅಲ್ಲಿ ಕೂಡ ನಮ್ಮ ಇಲಾಖೆಯಿಂದ ಹಾಕಿ ಹೋಗಿಬಿಡ್ತಾರೆ. ಅದಕ್ಕಾಗಿ ಇಲ್ಲೇ ಇರ್ತಾರೆ, ಬಿಸಿಲಾಗಿ ನಿಮ್ ಜೊತೆ ಕೆಲಸ ಮಾಡ್ತಾರೆ, ನಿಮ್ಗೆ ಸ್ಪಂದನೆ ಮಾಡ್ತಾರೆ. ಅಂತವ್ರು ನೋಡೋಣ ಅಂತ ಬೆಂಬಲಿಸ್ಲಿಕ್ಕಾದ್ರೆ ಖಂಡಿತವಾಗಿ ಅನುಕೂಲ ಆಗ್ತದೆ ಅನ್ನೋ ಮಾತನ್ನು ಹೇಳುತ್ತಾ, ಈಗಾಗಲೇ ಕಿತ್ತೂರು ಭಾಗಕ್ಕೆ 5 ಸರ್ಕಾರಿ ಶಾಲೆಗಳನ್ನ ನಾವು ಮಂಜೂರು ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರಿ ಶಾಲೆ ನಮ್ಮ PW ಇಲಾಖೆಯಿಂದ 5 ಕೊಡ್ತಾ ಇದ್ದೀವಿ. ಮತ್ತು
ಯಾವ ಎಲ್ಲ ಟೆಂಡರ್ ಆಗಿ ನಾಳಿಂದ ಕೆಲಸ ಚಾಲು ಮಾಡುವಂಥವು, ಮುಂದಾಗುವಂಥವು ಯಾವ ಮಾಡಿಲ್ಲ. ಇಲ್ಲಿ ಸೀಮಿತವಾಗಿ ಕಿತ್ತೂರಿಗೆ ಸಂಬಂಧಪಟ್ಟವನು ಮಾತ್ರ ಇವತ್ತ ಇಲ್ಲಿ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರ ಬಹುತೇಕ ಇದ್ರಾಗ 90% ಅವ್ರ ಇಲಾಖೆಯ ಹಣದಿಂದನೇ ಇವತ್ತು ಮಾಡಿದೆವು ಬಹುತೇಕ. ಯಾಕಂದ್ರೆ ಮೊದಲ ಈ ಚುನಾವಣೆ ಪೂರ್ವದಲ್ಲಿ ಕೂಡ ಹೇಳಿದ್ರು, ಇವತ್ತ ಉದ್ಲಿ ಪೂಜೆ ಮುಖಾಂತರ ಈಗ ಆಮೇಲೆ ಪೂಜೆ ಮಾಡಿ ಇಲ್ಲಿ ಶಾಸಕರ ಹೊಸ ಕಚೇರಿಯನ್ನ ಉದ್ಘಾಟನೆ ಮಾಡಲು ಬಂದಂತ ಮಾನ್ಯ ಹಿರಿಯ ಸಚಿವರಾದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸತೀಶಣ್ಣ ಅವರೇ, ಸಾನ್ನಿಧ್ಯವನ್ನು ವಹಿಸಿದಂಥ ಪೂಜ್ಯರಾದಂಥ ನಮ್ಮ ಕಿತ್ತೂರಿನ ಶ್ರೀ ರಾಜಗುರು ಮಠದ ಪೂಜ್ಯರ ಪಾದಗಳಿಗೆ ಕೂಡ ನಮಸ್ಕಾರ ಹೇಳ್ತಾ, ಇಲ್ಲಿ ಆಕಸ್ಮಿಕವಾಗಿ ಈಗ ತಾನೇ ನನ್ನ ಮಿತ್ರರಾದಂಥ ವಿನಯ್ ಕುಲಕರ್ಣಿ ಅವರು ಬಂದಿದ್ರು. ಇಲ್ಲಿ ಬರ್ಬೇಕಂದ್ರೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಅವ್ರಿಗೂ ಕೂಡ ನನ್ನ ನಮಸ್ಕಾರ ಹೇಳ್ತಾ, ಎರಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅರಕೇರಿ ಅವರೇ, ರಾವ್ಸಾಬ್ ಪಾಟೀಲ್ ಅವರೇ, ಇಲ್ಲಿ ನಡೆದಂಥ ಯಾವತ್ತೂ ಕಾಂಗ್ರೆಸ್ ಕಾರ್ಯಕರ್ತರೇ ಹಾಗೂ ನನ್ನ ಮಿತ್ರರೇ, ಬಹುತೇಕ ಇದು ಚಾಲು ಆಗೋಕ್ಕಿಂತ ಮುಂಚೆ ಒಂದು ಉತ್ಸವ ಆಗೋಕ್ಕಿಂತ ಮುಂಚೆ ಒಂದು ಪೂರ್ವಭಾವಿ ಸಭೆ ಮಾಡತ್ತಿದ್ವಿ. ಅವತ್ತು ಹಲವಾರು ಕ್ವಶನ್ಗಳು ಬಂದವು, ಅವತ್ತು ಆನ್ಸರ್ ಮಾಡಿದ್ರು. ಉಸ್ತುವಾರಿ ಸಚಿವರು ಏನಾದ್ರು 5 ವರ್ಷಕ್ಕೆ ಏನು ಬೇಕು ಒಂದು ಬ್ಲೂ ಪ್ರಿಂಟ್ ಹಾಕೊಂಡ ಈ 5 ವರ್ಷದಾಗ.
ನಾ 25 ಕೋಟಿನೂ ಸೀದಾ ರೈತರ ಹೊಲಕ್ಕೆ ಹಾಕಿದ್ದು, ಅಷ್ಟು 25 ಕೋಟಿನೂ ಕಂಪ್ಲೀಟ್ ರೈತರ ಹೊಲಕ್ಕೆ ಹೋಗಾಕ ರಸ್ತೆ. ನಮ್ಮಲ್ಲೆಲ್ಲ ಈಗಾಗಲೇ ಸಮೀಪ ಒಂದು 200 ಕಿಲೋಮೀಟರ್ಗೂ ಮಿಕ್ಕಿ ನಾವು ರೈತರಿಗೆ ಹೊಲಕ್ಕೆ ಹೋಗುವಂತ ರಸ್ತೆಗಳು ನಿರ್ಮಾಣ ಮಾಡಿದ್ವಿ. ಯಾಕಂದ್ರೆ ರೈತರಿಗೂ ಸಹಜವಾಗಿ ಇವತ್ತು ಮೊದ್ಲ ಚಕ್ಕಡಿದ್ದು ಚಕ್ಕಡಿ ತಗೊಂಡು ಹೋಗ್ತಿದ್ರು, ಎತ್ನಾಗ ಹೋಗ್ತಿದ್ರು. ಇವತ್ತು ಹಂಗೆ ಎಲ್ಲ ಇಲ್ಲ. ನೀವು ಆಳುಗಳು ಸದ್ಯ ಕರ್ಕೊಂಡು ಹೋಗ್ಬೇಕಾದ್ರೆ ಹೊಲಕ್ಕೆ ಹೋಗಿ ಅವ್ರ ಹೊಲದ ಮ್ಯಾಗ ಇಳಿಸಿದ್ರೆ, ಅವ್ರ ಗಾಡಿ ಹೋಗಿ ನಿಂತು ಇಳಿಸಿದ್ರೆ ಆಳ ಆ ವ್ಯವಸ್ಥೆ ಇದ್ದಿದ್ರೆ ಅದ್ರಾಗ ನಾವು ಬದಲಾವಣೆ ಆಗ್ಬೇಕಾಯ್ತು. ಈಗ ಅದನ್ನೊಂದು ತಮ್ಮ ತಲೆಯೊಳಗೆ ಇಟ್ಕೊಂಡು ಕೆಲಸ ಮಾಡ್ರಿ ಅಂದ್ರೆ ರೈತರಿಗೆ ಬಹಳ ದೊಡ್ಡ ಅನುಕೂಲ ಆಕೈತಿ. ನಾವು ಹೋದ ಬಾರಿಗೆ ಶಾಸಕನಿದ್ದಂತ ಟೈಮ್ 800 ಚಿಲ್ಲರೆ ಕಿಲೋಮೀಟರ್ ರಸ್ತೆ ಮಾಡಿದ್ದೆ ನಾವು ಹೊಲಕ್ಕೆ ಹೋಗೋ ರಸ್ತೆ. ಯಾಕೆ ಹೊಳ್ಳೆ ಅವೆಲ್ಲ ಹೋಗಿಲ್ಲ, ನೇರಿಂಗ ಅವೆಲ್ಲ ಹೊಳ್ಳೆ ಹಾಳಾಗಿದ್ದು ಮತ್ತೆ ಹೊಳ್ಳೆ ಚಾಲೂ ಮಾಡಿದ. ಈಗ ಹೊಳ್ಳಿ ಅಷ್ಟು ರಸ್ತೆಗಳು ಮಾಡಾಕತ್ತೀವಿ. ಅದಕ್ಕೇನ್ ಜಾಸ್ತಿ ದುಡ್ಡು ಹೋಗಿಲ್ಲ, ಅಂಥವು ಕೆಲಸಗಳು ಕೂಡ ಆಗ್ಬೇಕು ನನ್ನಿಂದ ಕೂಡ. ಯಾಕಂದ್ರೆ ನಾವು ಇವತ್ತು ಕುಡಿಯೋ ನೀರು ಹಾಗೂ ನಾವು ಒಳಚರಂಡಿ ಸರಬರಾಜಿನ ಎರಡು ನಿಗಮದ ನಾ ಅಧ್ಯಕ್ಷ ಇದ್ದಿದ್ರಿಂದ ನಿಮ್ ಕಿತ್ತೂರಿಗೆ ಏನಾದ್ರು ಬೇಕಾದ್ರೂ ಒಳಚರಂಡಿ ಆಗ್ಲಿ ನೀರಿನ ವ್ಯವಸ್ಥೆ ಆಗ್ಲಿ ನಾ ಮಾಡಿಕೊಡ್ತೇನೆ ಬೇಕಾದ್ರೆ. ಒಂದ್ DPR ಮಾಡಿ ನಾ ಮನೆ ಹೇಳ್ಬಿಟ್ಟೇನೆ, DPR ಮಾಡ್ಸಂತಂತೇಳಿ. DPR ಮಾಡ್ಸಕ್ ಈಗಾಗ್ಲೇ ನಾವು ಪ್ರಾರಂಭ ಮಾಡ್ಸಿವಿ ಅದನ್ನ. ಒಳಚರಂಡಿ ಪೂರ ಸಂಪೂರ್ಣ ಊರೆಲ್ಲ ಒಳಚರಂಡಿ ಮಾಡಿ ಕುಡಿ ನೀರಿನ ವ್ಯವಸ್ಥೆ ಏನಿಲ್ಲ ಅದನ್ನ ಮಾಡಿಕೊಡುವಂಥದ್ದು ನಾವು ಮಾಡಿಕೊಡ್ಬೋದು ಅನ್ನುವಂಥದ್ದು ಕೂಡ ಹೇಳಕ್ ಇಷ್ಟಪಡ್ತೇನೆ. ಮತ್ತು ತಮ್ಮ ಯಾಕಂದ್ರೆ ಸತೀಶ್ ಅವ್ರ ಬಹಳ ತಪ್ಪು ಕುಂತು ಅವ್ರು ಮಾತಾಡ್ಲಿ, ತಮ್ಮ ಜೊತೆ ಏನೋ ಕೆಲಸ ಇದ್ರು ಕೂಡ ನಾನು ತಮ್ಮ ಜೊತೆ ಇರ್ತೇನೆ ಅನ್ನುವಂಥ ಮಾತನ್ನ.
ಒಂದ್ ರೀತಿಯಿಂದ ಸ್ವಾಮೀಜಿಯವರು ಹೇಳ್ದಂಗೆ ಈಗ ಅದಕ್ಕೆ ಅಭಿವೃದ್ಧಿ ಪರ್ವ ಸ್ಟಾರ್ಟ್ ಆಗಿದೆ. ಸೊ ನಮ್ಮ ಸರ್ಕಾರದಲ್ಲಿ ಕಿತ್ತೂರ ಬೆಳಗಲಿ, ಒಳ್ಳೆ ಕೆಲಸ ಆಗಲಿ, ಅಭಿವೃದ್ಧಿ ಆಗಲಿ, ಜನರಿಗೆ ಒಳ್ಳೊಳ್ಳೆ ಸೌಲಭ್ಯಗಳು ಸಿಗ್ಲಿ ಅಂತ ನಮ್ಮ ಪ್ರಯತ್ನ ಇದೆ. ಅದಕ್ಕೆ ಶಾಸಕರ ಜೊತೆ ನಾವು ಕೂಡ ಕೈ ಜೋಡಿಸಿದ್ದೀವಿ, ಸಹಕಾರ ಮಾಡ್ತಾ ಇದ್ದೀವಿ.
ಈಗ ಒಂದು ಲೋಕಸಭಾ ಚುನಾವಣೆ ಬೇರೆ ಹತ್ರ ಬರ್ತಾ ಇದೆ ಸರ್. ಬೆಳಗಾವಿ ಅಂತಕ್ಕಂಥದ್ದು ದೊಡ್ಡ ಜಿಲ್ಲೆ. ವಿಶೇಷವಾಗಿ ಕಾರ್ಯಕರ್ತರಿಗೆ ಇಂಥದ್ರಿಗೂ ನಿಗಮ ಮಂಡಳಿ ಅಂತಕ್ಕಂಥದ್ದು ಪದಾಧಿಕಾರಿಗಳು ಬಂದಿಲ್ಲ. ಎಲ್ಲೊಂದ್ ಕಡೆ ಚುನಾವಣೆ ಹತ್ರ ಬರ್ತಾ ಇದೆ, ಅಸಮಾಧಾನ ಹತ್ರ ಆಗಲ್ಲ ಸರ್.
ಕೊಡ್ತಾ ಇದೀವಿ. ಇನ್ನೂ ನಾವು 3-4 ದಿವಸ ಇದೆ, 3-4 ದಿವಸದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಗೆ ನಾವು ನಿಗಮ ಮಂಡಳಿ ಕೊಡ್ತಾ ಇದೀವಿ.
ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವ್ರಿಗೆ ವೇಸ್ಟೇಜ್ ಮೆಟೀರಿಯಲ್ ನ ಇದ್ ಮಾಡಿ ಅಂತ ಹೇಳ್ಬಿಟ್ಟು ಅನಂತ್ ಕುಮಾರ್ ಹೆಗಡೆ ಅವರು ಹೇಳಿಕೆ ಕೊಟ್ಟಿದ್ದಾರೆ, ರಿಜೆಕ್ಟೆಡ್ ಮೆಟೀರಿಯಲ್ ಅಂತ.
ನೋಡಿ, ಸುಮ್ಮ ಅವ್ರು ಹೇಳ್ತಾರ, ನಾವ್ ಹೇಳಿಕ್ ಆಗೋಲ್ಲ. ಎಲ್ಲಿ ಹೇಳ್ಕೋದಾಗ ದಿವಸ ಅವ್ರಿಗೆ ಹೇಳ ಅದು ಪಾಠ ಅಲ್ಲ. ನಮ್ ಡೆವಲಪ್ಮೆಂಟ್ ಕೇಳಿ, ಸರ್ಕಾರ ಬಗ್ಗೆ ಕೇಳಿ ಹೇಳ್ತೀವಿ. ಅನಾವಶ್ಯಕ ನೀವು ಈಗ ಇಲ್ಲ ನಾವು ಕುಸ್ತಿ ಆಡ್ ಬರ್ತೀವಿ, ನನ್ನ ಜೋಡಿ ಕುಸ್ತಿ ಆಡ್ದು ಏನ್ ಮಾಡೋದು? ನಾವ್ ಆಡಕ್ ರೆಡಿ ಇಲ್ಲ ಈಗ ಅವ್ನ ಜೋಡಿ. ಹಂಗೆ ನನ್ನ ಜೋಡಿ ಕುಸ್ತಿಗೆ ಬರತ್ತ ನಾನು ಯಾರು ಆಡ್ಲಿಕ್ಕೆ ರೆಡಿ ಇಲ್ಲ. ಸೊ ನಮಗೆ ಹೇಳಬೇಕಾದ್ದು ಡೆವಲಪ್ಮೆಂಟು. ಈಗ ಅವ್ರು ಏನೇನು ಹೇಳಿಕೆ ಕೊಡ್ತಾರೆ ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ಆಗೋಲ್ಲ. ನಾವು ಸಂಬಂಧಪಟ್ಟದಷ್ಟೇ ಕೊಡೋರು ಅಷ್ಟೇ.
ಸರ್, ಜಾತಿ ಗಣತಿ ಸಿಎಂ ಅವರು ಸ್ವೀಕಾರ ಮಾಡ್ಯಾರ ಸರ್.
ಸರ್, ಕಿತ್ತೂರು ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂಗೆ ತಾಲೂಕು.